Hello everyone, welcome back. ನೀವು ನೋಡ್ತಾ ಇದ್ದೀರಾ MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ವಿಡಿಯೋಗಳೆಲ್ಲವೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದು ಮುಂದುವರಿದ ಭಾಗ ಆಗಿರುತ್ತೆ. ಸಮಾಜ ವಿಜ್ಞಾನ ಪತ್ರಿಕೆಯಲ್ಲಿ ಬರುವಂತಹ GPSTRನಲ್ಲಿ ಬರುವಂಥ ಡಿಸ್ಕ್ರಿಪ್ಟಿವ್ ಅಂತಂದರೆ ವಿವರಣಾತ್ಮಕ ಉತ್ತರಗಳನ್ನು ಬರುವಂಥ ಮಾದರಿ ಪ್ರಶ್ನೋತ್ತರಗಳು ಭಾಗ ಒಂದರಲ್ಲಿ ಇರುತ್ತೆ. ಭಾಗ ಒಂದರಲ್ಲಿ 1ರಿಂದ 12 ಕ್ವಶನ್ಗಳನ್ನು ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಇದು ಅದರ ಮುಂದುವರಿದ ಭಾಗ ಆಗಿರುತ್ತೆ. ನೆಕ್ಸ್ಟ್ 13ನೇ ಕ್ವಶನ್ದಿಂದ ಈ ಮಾದರಿ ಪ್ರಶ್ನೋತ್ತರಗಳನ್ನು ನಾವು ಇವತ್ತಿನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. So question number 13, question number 13 ಬಂದ್ಬಿಟ್ಟು ರಾಸಾಯನಿಕ ಶಿಥಿಲೀಕರಣ ಎಂದರೇನು, ಅದರ ವಿಧಗಳು ಯಾವುವು? ಇಲ್ಲಿ ರಾಸಾಯನಿಕ ಶಿಥಿಲೀಕರಣ ಎಂದರೇನು, ಅದರ ವಿಧಗಳು ಯಾವುವು ಅನ್ನುವಂಥ ಒಂದು ಪ್ರಶ್ನೆ ಇದೆ. ಇದು 2-3 ಅಂಕಗಳಿಗೂ ಬರಬಹುದು ಅಥವಾ 3-4 ಅಂಕಗಳಿಗೂ ಕೂಡ ಬರುವಂಥ ಪ್ರಶ್ನೆಯಾಗಿರುತ್ತೆ. ಸೊ ನಾವು ನೋಡ್ತಾ ಹೋಗೋಣ. ಇದನ್ನು ನೋಟ್ಸ್ ಮಾಡ್ತಾ ಹೋದರೆ ಸೊ ಯೂಸ್ಫುಲ್ ಆಗುತ್ತೆ ನಿಮಗೆ. ಆ್ಯಸ್ you wish. ಶಿಲೆಗಳು ರಾಸಾಯನಿಕ ಪ್ರಕ್ರಿಯೆಗೆ ಒಳಪಟ್ಟು ಒಡೆದು ಚೂರಾಗುವ ಹಾಗೂ ನಶಿಸುವಂಥ ಪ್ರಕ್ರಿಯೆಯನ್ನು ನಾವು ರಾಸಾಯನಿಕ ಶಿಥಿಲೀಕರಣ ಅಂಥೇಳಿ ಕರಿತೀವಿ. ಅಂತಂದ್ರೆ ರಾಸಾಯನಿಕ ಶಿಥಿಲೀಕರಣ ಅಂತಂದ್ರೆ ಶಿಲೆಗಳು ಯಾವ ರೀತಿಯಾಗಿ ರಾಸಾಯನಿಕವಾಗಿ ಒಡಿತಾವ, ಯಾವ ರೀತಿಯಾಗಿ ಅದು ಚೂರು ಚೂರಾಗತ್ತ ಅನ್ನುವಂಥದ್ದು ಪ್ರಶ್ನೆ ಇರುವಂಥದ್ದು. ಶಿಲೆಗಳ ರಾಸಾಯನಿಕ ಪ್ರಕ್ರಿಯೆಗೆ ಒಳಪಟ್ಟು ಒಡೆದು ಚೂರಾಗುವಂಥ ಒಂದು ಪ್ರಕ್ರಿಯೆಯನ್ನು ನಾವು ರಾಸಾಯನಿಕ ಶಿಥಿಲೀಕರಣ ಅಂತ ಹೇಳ್ತೀವಿ. ಸೊ ಈಸಿಯಾಗಿ ನೆನಪಿಡಬಹುದು. ಸೊ ಇದರ ವಿಧಗಳು ಯಾವುವು ಅಂತಂದ್ರೆ, ಒಂದು ಆಮ್ಲಜನಕದ ಸಂಯೋಜನೆ, 2 ಇಂಗಾಲದ ಸಂಯೋಜನೆ, 3 ಜಲಜನಕ ಸಂಯೋಜನೆ, 4 ದ್ರಾವಣೀಕರಣ ಅನ್ನುವಂಥದ್ದು. This is very important question, ನೆನಪಿಡಿ. ಸೊ ನೆಕ್ಸ್ಟ್, ಆಮ್ಲಜನಕ ಸಂಯೋಜನೆ ಎಂದರೇನು, ಉದಾಹರಣೆ ಕೊಡಿ. ಆಮ್ಲಜನಕ ಸಂಯೋಜನೆ ಎಂದರೇನು, ಉದಾಹರಣೆ ಕೊಡಿ. ಆಮ್ಲಜನಕವನ್ನು ಒಳಗೊಂಡ ಮಳೆಯ ನೀರು ಅಂತಂದ್ರೆ ಮಳೆಯಲ್ಲಿರುವಂಥ ಮಳೆಯ ನೀರು, ಅದರಲ್ಲಿ ಆಮ್ಲಜನಕವನ್ನು ಒಳಗೊಂಡು ಹಾಗೆ ಕಬ್ಬಿಣಾಂಶವುಳ್ಳ ಶಿಲೆಗಳೊಡನೆ ಸಂಪರ್ಕ ಹೊಂದಿದಾಗ ಅಲ್ಲಿ ಏನಾಗತ್ತೆ, ಆಕ್ಸೈಡ್, ಕಬ್ಬಿಣದ ಆಕ್ಸೈಡ್ ಏನಾಗಿತ್ತಿ ಪರಿವರ್ತನೆಗೊಳ್ತೈತಿ. ಇಂತಹ ರಾಸಾಯನಿಕ ಪ್ರಕ್ರಿಯೆಯನ್ನು ನಾವು ಆಮ್ಲಜನಕ ಸಂಯೋಜನೆ ಅಂತ ಹೇಳಿ ಕರಿತೀವಿ. ಅಂತಂದರೆ ಆಮ್ಲಜನಕವನ್ನು ಒಳಗೊಂಡ ಮಳೆಯ ನೀರು ಕಬ್ಬಿಣಾಂಶವುಳ್ಳ ಶಿಲೆಗಳೊಡನೆ ಸಂಪರ್ಕ ಹೊಂದಿದಾಗ ಆಕ್ಸೈಡ್ ಆಗಿ ಪರಿವರ್ತನೆಗೊಳ್ಳುವುದು. ಇಂತಹ ರಾಸಾಯನಿಕ ಪ್ರಕ್ರಿಯೆಯನ್ನು ನಾವು ಆಮ್ಲಜನಕ ಸಂಯೋಜನೆ ಅಂತ ಹೇಳಿ ಕರಿತೀವಿ. ಅಂತಂದರೆ ಈಗ ಏನಿರತ್ತ, ಶಿಲೆಗಳಿರತ್ತಲ್ಲ, ಶಿಲೆಗಳಲ್ಲಿ ಏನಿರತ್ತ, ಕಬ್ಬಿನಾಂಶ ಇರತ್ತ. ಮಳೆಯ ನೀರೊಳಗೆ ಏನಾದರೂ ಆಮ್ಲಜನಕ ಮಿಕ್ಸ್ ಆಗಿ ಬಂತಂದ್ರೆ ಆಮ್ಲಜನಕ ಇರತ್ತಲ್ಲ, ಮಳೆಯ ನೀರಿನೊಳಗೆ ಆಮ್ಲಜನಕ ಇರತ್ತ. ಆ ಆಮ್ಲಜನಕ ಏನಾಗತ್ತ, ಈ ಶಿಲೆಗಳಲ್ಲಿರುವಂಥ ಕಬ್ಬಿನಾಂಶಗಳೊಡನೆ ಸಂಪರ್ಕವನ್ನು ಹೊಂದಿದಾಗ ಅಲ್ಲಿ ಆಕ್ಸೈಡ್ಗಳಾಗಿ ಅಂತಂದ್ರೆ ಕಬ್ಬಿನಾಂಶ ಉಳ್ಳಂಥ ಶಿಲೆಗಳು ಏನಾಗ್ತಾವ, ಆಮ್ಲಜನಕದ ಆಕ್ಸೈಡ್ಗಳಾಗಿ ಪರಿವರ್ತನೆ ಆಗ್ತಾವ. ಇಂತಹ ಒಂದು ರಾಸಾಯನಿಕ ಪ್ರಕ್ರಿಯೆ ಏನಾಗತ್ತ, ಈ ಪ್ರಕ್ರಿಯೆಯಿಂದ ಶಿಲೆಗಳು ಒಡೆದು ಚೂರಾಗ್ತವ. ಸೊ ಇದಕ್ಕೆ ನಾವು ಆಮ್ಲಜನಕ ಸಂಯೋಜನೆ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಕಬ್ಬಿನ ತುಕ್ಕು ಹಿಡಿಯುವಿಕೆ.
ಆಮ್ಲಜನಕ ಸಂಯೋಜನೆಗೆ ಪ್ರಮುಖ ಉದಾಹರಣೆ ಯಾವುದಂತಂದ್ರೆ ಕಬ್ಬಿಣವು ತುಕ್ಕು ಹಿಡಿಯುವಿಕೆ. ಇದನ್ನು TETಯಲ್ಲಿಯೂ ಕೂಡ ಕೇಳುವಂತಹ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ನೆನಪಿಡಿ, ಅಥವಾ ಮಲ್ಟಿಪಲ್ ಚಾಯ್ಸಲ್ಲೂ ಕೂಡ ಬರುವಂಥ ಪ್ರಶ್ನೆ ಆಗಿರುತ್ತೆ. ಕ್ವಶನ್ ನಂಬರ್ 15, ಇಂಗಾಲ ಸಂಯೋಜನೆ ಎಂದರೇನು? ಇಂಗಾಲದ ಡೈಆಕ್ಸೈಡ್ನಿಂದ ಕೂಡಿರುವ ಮಳೆಯ ನೀರು ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಥವಾ ಸುಣ್ಣದ ಕಲ್ಲಿನ ಒಂದು ಸಂಪರ್ಕ ಹೊಂದಿದಾಗ ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ ಆಗಿ ಪರಿವರ್ತನೆಗೊಂಡು ದ್ರಾವಣ ರೂಪದಲ್ಲಿ ಸುಲಭವಾಗಿ ಕರಗುವುದು. ಈ ಪ್ರಕ್ರಿಯೆಯನ್ನು ನಾವು ಇಂಗಾಲ ಸಂಯೋಜನೆ ಅಂತೇಳಿ ಕರಿತೀವಿ. ಅಂತಂದರೆ ಇಂಗಾಲದ ಡೈಆಕ್ಸೈಡ್ ಈಗಾಗಲೇ ಏನಾಗಿತ್ತು, ಆಗಲೇ ಆಮ್ಲಜನಕ ಸಂಯೋಜನೆಯಲ್ಲಿ ಮಳೆಯ ನೀರಿನೊಳಗೆ ಏನಿತ್ತು, ಆಮ್ಲಜನಕ ಮಿಕ್ಸ್ ಆಗಿತ್ತು. ಸೊ ಇಲ್ಲಿ ಇಂಗಾಲದ ಡೈಆಕ್ಸೈಡ್ ಅಂದಾಗ ಮಳೆಯ ನೀರಿನೊಳಗೆ ಏನಿರುತ್ತೆ, ಇಂಗಾಲದ ಡೈಆಕ್ಸೈಡ್ ಇರುತ್ತೆ. ಅದರಿಂದ ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಸುಣ್ಣದ ಕಲ್ಲಿನ ಸಂಪರ್ಕ ಹೊಂದಿದಾಗ ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ ಆಗಿ ಪರಿವರ್ತನೆಗೊಂಡು ದ್ರಾವಣ ರೂಪದೊಳಗೆ ಕರಗ್ತದೆ, ಅದು ಸುಲಭವಾಗಿ ಕರಗ್ತದೆ. ಈ ಪ್ರಕ್ರಿಯೆಯನ್ನು ನಾವು ಇಂಗಾಲ ಸಂಯೋಜನೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ದ್ರಾವಣೀಕರಣ ಎಂದರೇನು? ಮಳೆಯ ನೀರು ಕೆಲವು ಕರಗಬಲ್ಲಂತಹ ಖನಿಜಗಳಾದ ಕಲ್ಲುಪ್ಪು, ಜಿಪ್ಸಮ್, ಪೊಟ್ಯಾಶ್ಗಳನ್ನು ಸಂಪೂರ್ಣವಾಗಿ ಕರಗಿಸುತ್ತದೆ. ಈ ಪ್ರಕ್ರಿಯೆಯನ್ನು ನಾವು ದ್ರಾವಣೀಕರಣ ಅಂತೇಳಿ ಕರಿತೀವಿ. ದ್ರಾವಣೀಕರಣ ಅಂತಂದ್ರೆ ನೀರಿನಲ್ಲಿ ಕರಗುವಂತಹ ವಸ್ತುಗಳಂತ ಅರ್ಥ. ಈಸಿಯಾಗಿ ನೆನಪಿಡ್ಬೇಕಂತಂದ್ರೆ ಮಳೆಯ ನೀರು ಕೆಲವು ಕರಗಬಲ್ಲಂತಹ ಖನಿಜಗಳಾದ ಕಲ್ಲುಪ್ಪು, ಜಿಪ್ಸಮ್, ಪೊಟ್ಯಾಶ್ಗಳನ್ನು ಸಂಪೂರ್ಣವಾಗಿ ಕರಗಿಸ್ತದೆ. ಈ ಕರಗಿಸುವಂಥ ಒಂದು ಪ್ರಕ್ರಿಯೆಯನ್ನು ನಾವು ದ್ರಾವಣೀಕರಣ ಅಂತೇಳಿ ಹೇಳ್ತೀವಿ. So next question, question number 17, ಜಲ ಸಂಯೋಜನೆ ಎಂದರೇನು? ಶಿಲೆಗಳಲ್ಲಿನ ಕೆಲವು ಖನಿಜಗಳು ನೀರನ್ನು ಹೀರುತ್ತವೆ. ಪರಿಣಾಮವಾಗಿ ಗಾತ್ರದಲ್ಲಿ ಹಿಗ್ಗಲ್ಪಟ್ಟು ಶಿಲೆಯಲ್ಲಿ ಭೌತಿಕ ಒತ್ತಡ ಉಂಟಾಗುತ್ತದೆ. ಇದರ ಪರಿಣಾಮವಾಗಿ ಕೆಲವು ಖನಿಜಗಳಾದ ಫೆಲ್ಸಫಾರ್ ಮತ್ತು ಜಿಪ್ಸಮ್ಗಳು ಪುಡಿ ಆಕಾರದಲ್ಲಿ ಕ್ಷೀಣಿಸಲ್ಪಡುತ್ತವೆ. ಈ ಪ್ರಕ್ರಿಯೆಯನ್ನು ನಾವು ಜಲ ಸಂಯೋಜನೆ ಅಂತೇಳಿ ಕರಿತೀವಿ. ಜಲ ಸಂಯೋಜನೆ ಅಂತಂದ್ರೆ ಶಿಲೆಗಳೊಳಗೆ ಇರತ್ತಲ್ಲ ಕೆಲವು ಖನಿಜಗಳು, ಅವೇನು ಮಾಡ್ತಾವೆ, ನೀರನ್ನು ಹೀರ್ಕೊಳ್ತಾವೆ. ಅದರ ಪರಿಣಾಮವಾಗಿ ಏನಾಗ್ತಾವೆ, ಗಾತ್ರದಲ್ಲಿ ಶಿಲೆಗಳು ಹಿಗ್ಗಲ್ಪಡ್ತಾವೆ. ಅದೇ ರೀತಿ ಭೌತಿಕ ಒತ್ತಡ ಕೂಡ ಅದರ ಮೇಲೆ ಉಂಟಾಗತ್ತೆ ಶಿಲೆಗಳ ಮೇಲೆ. ಇದರಿಂದಾಗಿ ಆಗತ್ತೆ, ಕೆಲವೊಂದು ಖನಿಜಗಳು ಯಾವುದು ಅಂತಂದ್ರೆ ಅವು ಫೆಲ್ಸ್ಪಾರ್ ಮತ್ತು ಜಿಪ್ಸಮ್ಗಳು ಏನಾಗ್ತಾವೆ, ಪುಡಿ ಪುಡಿ ಆಕಾರದಲ್ಲಿ ಕ್ಷೀಣಿಸಲ್ಪಡ್ತಾವೆ, ಅಂತಂದ್ರೆ ಚೂರು ಚೂರು ಆಗ್ತಾವೆ. ಈ ಪ್ರಕ್ರಿಯೆಯನ್ನು ನಾವು ಜಲ ಸಂಯೋಜನೆ ಅಂತೇಳಿ ಕರಿತೀವಿ. ಅಂತಂದ್ರೆ ಈ ಕಲ್ಲುಗಳಂತ ಶಿಲೆಗಳು ಅಂತಂದ್ರೆ ಕಲ್ಲುಗಳೊಳಗೆ ಏನಿರತ್ತೆ, ಕೆಲವು ಖನಿಜಗಳಿರ್ತಾವ, ಅದು ಏನು ಮಾಡ್ತಾವ, ನೀರನ್ನು ಹೀರ್ಕೊಳ್ತಾವೆ. ಅದರಿಂದ ಏನಾಗತ್ತೆ, ಕಲ್ಲುಗಳು ಕೆಲವೊಂದು ನೀರನ್ನು ಹೀರ್ಕೊಳ್ಳೋದ್ರಿಂದ ಅವು ಗಾತ್ರದೊಳಗೆ ದೊಡ್ಡ ಆಗ್ತಾವೆ. ಆ ದೊಡ್ಡ ಆದಾಗ ಏನಾಗತ್ತೆ, ಅಲ್ಲಿ ಒಂದು ಒತ್ತಡ ಉಂಟಾಗ್ತೈತಿ. ಆ ಒತ್ತಡದ ಪರಿಣಾಮದಿಂದಾಗಿ ಫೆಲ್ಸ್ಪಾರ್ ಮತ್ತು ಜಿಪ್ಸಮ್ಗಳು ಏನಾಗ್ತಾವೆ, ಪುಡಿ ಪುಡಿ ಆಕಾರದೊಳಗೆ ಕ್ಷೀಣಿಸಲ್ಪಡ್ತಾವೆ, ಅಂದರೆ ಚೂರು ಚೂರು ಆಗತ್ತಾವೆ. ಈ ಒಂದು ಪ್ರಕ್ರಿಯೆಯನ್ನು ನಾವೇನಂತೀವಿ, ಜಲ ಸಂಯೋಜನೆ ಅಂತೇಳಿ ಕರಿತೀವಿ. ಇದಕ್ಕೆ ಇದು ಯಾವ ರೀತಿಯಪ್ಪ ಅಂತಂದ್ರೆ, ಈಗ ನೋಡ್ರಿ, ನದಿಯೊಳಗಿರುವಂಥ ಒಂದು ಕಲ್ಲುಗಳು ಭಾಳಷ್ಟು ವರ್ಷಗಳಾದ್ಮೇಲೆ ಅವು ಏನಾಗ್ತವೆ, ಕೆಲವೊಂದು ಪೂರ್ತಿಯಾಗಿ ಪುಡಿ ಪುಡಿ ಆಕಾರದಲ್ಲಿ ಕೆಲವೊಂದಿಷ್ಟು ಒಡೆದು ಒಡೆದು ಹೋಗ್ತಾ ಇರ್ತವೆ. ಭಾಳಷ್ಟು ವರ್ಷಗಳ ನಂತರ ಅದು ನೀರಿನೊಳಗೆ ನೆನೆದು ನೆನೆದು ಕಲ್ಲು ಕೂಡ ಏನಾಗುತ್ತೆ, ಕೆಲವು ಸಾವಿರಾರು ವರ್ಷಗಳ ನಂತರ ಅಥವಾ 100 ವರ್ಷಗಳ ನಂತರ ಅದು ಪುಡಿ ಪುಡಿ ಆಗುವಂಥ ಒಂದು ಪ್ರಕ್ರಿಯೆ ಇರುತ್ತೆ. ಅವುಗಳನ್ನ ನಾವು ಜಲ ಸಂಯೋಜನೆ ಅಂತೇಳಿ ಹೇಳ್ತೀವಿ. ಸೊ ನೆಕ್ಸ್ಟ್ ಕ್ವಶನ್, ಜೈವಿಕ ಶಿಥಿಲೀಕರಣ ಎಂದರೇನು? ಜೈವಿಕ ಶಿಥಿಲೀಕರಣದ ಕರ್ತೃಗಳು ಯಾವುವು?
ಇಲ್ಲಿ ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವನ ಚಟುವಟಿಕೆಗಳಿಂದಾಗಿ ನೋಡ್ರಿ, ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವನ ಚಟುವಟಿಕೆಗಳಿಂದಾಗಿ ಏನಾಗತ್ತೆ, ಶಿಲೆಗಳು ಒಡೆದು ಚೂರಾಗುವ ಅಥವಾ ಛಿದ್ರಗೊಳ್ಳುವಿಕೆಯನ್ನು ನಾವು ಜೈವಿಕ ಶಿಥಿಲೀಕರಣ ಅಂತೇಳಿ ಕರಿತೀವಿ. ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವನ ಚಟುವಟಿಕೆಗಳಿಂದಾಗಿ ಶಿಲೆಗಳು ಒಡೆದು ಚೂರಾಗುವ ಅಥವಾ ಛಿದ್ರಗೊಳ್ಳುವಿಕೆಯನ್ನು ನಾವು ಜೈವಿಕ ಶಿಥಿಲೀಕರಣ ಅಂತೇಳಿ ಕರಿತೀವಿ. ಇದರ ಕರ್ತೃಗಳು ಯಾವುದಂತಂದ್ರೆ ಸಸ್ಯಗಳು, ಪ್ರಾಣಿಗಳು, ಮಾನವ. ಓಕೆ, ಅಂತಂದ್ರೆ ಜೈವಿಕ ಶಿಥಿಲೀಕರಣ ಅಂತಂದ್ರೆ ಮನುಷ್ಯನಿಂದಾಗಿ ಅಥವಾ ಪ್ರಾಣಿಗಳು, ಸಸ್ಯಗಳಿಂದಾಗಿ ಏನಾಗ್ತವ, ಶಿಲೆಗಳು ಒಡೆದು ಚೂರಾಗುವಂಥದ್ದು. ಅಂತಂದ್ರೆ ಈಗ ಮಾನವ ನಿರ್ಮಿತವಾಗಿ ಅಥವಾ JCBಯಿಂದನೋ ಅಥವಾ ಇನ್ನು ಬೇರೆ ಯಾವುದಾದ್ರೂ ಒಂದು ಏನು ವೆಹಿಕಲ್ಗಳ ಮೂಲಕನೋ ಅಥವಾ ಬಹಳ ವರ್ಷಗಳಿಂದ ಮಾನವ ಅವುಗಳನ್ನ ಬಳಸ್ತಾ ಬಂದಿದ್ರು ಕೂಡ ಏನಾಗತ್ತೆ, ಅವು ಶಿಲೆಗಳು ಒಡೆದು ಚೂರಾಗ್ತಾ ಬರ್ತಾವಲ್ಲ, ಈ ಒಂದು ಪ್ರಕ್ರಿಯೆಯನ್ನು ನಾವು ಜೈವಿಕ ಶಿಥಿಲೀಕರಣ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ ನಂಬರ್ 19, ಶಿಥಿಲೀಕರಣದ ಪ್ರಾಮುಖ್ಯತೆಯನ್ನು ತಿಳಿಸಿ. ಇದು 2-3 ಅಂಕಕ್ಕೂ ಬರುವುದು ಮತ್ತು 4 ಅಂಕಕ್ಕೂ ಕೂಡ ಬರುವಂಥ ಒಂದು ಕ್ವಶನ್ ಆಗಿದೆ. ಸೊ ನೋಡಿ, ಮಣ್ಣಿನ ನಿರ್ಮಾಣ ಪ್ರಕ್ರಿಯೆಯಲ್ಲಿ ಶಿಥಿಲೀಕರಣವು ಪ್ರಮುಖವಾದದ್ದು, ಸ್ವಾಭಾವಿಕ ಸಸ್ಯವರ್ಗ ಹಾಗೂ ಕೃಷಿಗೆ ಸಹಾಯಕವಾಗಿದೆ. ನೆಕ್ಸ್ಟ್, ಶಿಥಿಲೀಕರಣದ ಪ್ರಕ್ರಿಯೆಯಿಂದ ಹೊಸ ಭೂವಿನ್ಯಾಸ ಹಾಗೂ ವೈವಿಧ್ಯಮಯ ಭೂ ಸಾದೃಶ್ಯಗಳು ನಿರ್ಮಾಣಗೊಳ್ಳುತ್ತವೆ. ನೆಕ್ಸ್ಟ್, ಈ ಪ್ರಕ್ರಿಯೆಯು ಭೂ ನಗ್ನೀಕರಣ ವಿವಿಧ ಕರ್ತೃಗಳ ಕಾರ್ಯಕ್ಕೆ ಭೂಭಾಗವನ್ನು ಅಣಿಗೊಳಿಸುತ್ತದೆ. ನೆಕ್ಸ್ಟ್ ಕ್ವಶನ್, ನದಿಯ ಪಾತ್ರ ಎಂದರೇನು, ಅವು ಯಾವುವು? ನದಿಯ ಪಾತ್ರ ಎಂದರೇನು, ಅವು ಯಾವುವು? ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಕ್ವಶನ್. ಸ್ವಲ್ಪ ನೋಡಿ, ನದಿಯು ತನ್ನ ಮೂಲದಿಂದ ಅದರ ಮುಖಜದವರೆಗೆ ಹರಿಯುವ ಒಂದು ಮಾರ್ಗವನ್ನು ನಾವು ನದಿಯ ಪಾತ್ರ ಅಂತ ಕರಿತೀವಿ. ಅಂತಂದ್ರೆ ನದಿಯು ತನ್ನ ಮೂಲದಿಂದ, ಅಂದ್ರೆ ಮೂಲ ಎಲ್ಲಿ ಉಗಮ ಆಗಿರುತ್ತಲ್ಲ, ತನ್ನ ಮೂಲದಿಂದ ಅದರ ಮುಖಜದವರೆಗೆ ಅಂದ್ರೆ ಕೊನೆಯವರೆಗೆ ದಡದವರೆಗೆ ಹರಿಯುವಂಥ ಒಂದು ಮಾರ್ಗವನ್ನು ನಾವು ನದಿಯ ಪಾತ್ರ ಅಂತ ಹೇಳಿ ಕರಿತೀವಿ. ಇಲ್ಲಿ ಅದು ಯಾವ ಪಾತ್ರಗಳು ಅಂತಂದ್ರೆ ಒಂದು ಮೇಲಿನ ಪಾತ್ರ, ಅದಕ್ಕೆ ಬಾಲ್ಯಾವಸ್ಥೆ ಅಂತ ಹೇಳ್ತೀವಿ, ಇನ್ನೊಂದು ಮೇಲ್ಕಣಿವೆ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ 2 ಮಧ್ಯ ಪಾತ್ರ, ಯೌವನಾವಸ್ಥೆ ಅಂತ ಹೇಳ್ತೀವಿ. 3 ಕೆಳಗಿನ ಪಾತ್ರ ಅಥವಾ ವೃದ್ಧಾಪ್ಯ ಹಂತ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 21, ಭೂ ನಗ್ನೀಕರಣ ಎಂದರೇನು, ಇದರ ಪದ ಉತ್ಪತ್ತಿಯ ಪ್ರಕಾರ ಇದರ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಇದು 1 ಮಾರ್ಕ್ಸ್ ಕ್ವಶನಲ್ಲೂ ಬರ್ಬೋದು, TETಯಲ್ಲೂ ಬರ್ಬೋದು, ಹಾಗೆ GPSTR multiple ಚಾಯ್ಸಲ್ಲೂ ಕೂಡ ಬರ್ಬೋದು, 2-3 ಮಾರ್ಕ್ಸಲ್ಲೂ ಕೂಡ ಬರುವಂಥ ಒಂದು ಪ್ರಶ್ನೆಯಾಗಿದೆ. ನೋಡಿ, ಭೂ ನಗ್ನೀಕರಣ ಎಂದರೇನು, ಇದರ ಪದ ಉತ್ಪತ್ತಿ ಪ್ರಕಾರ ಇದರ ಅರ್ಥ ಏನು ಅಂತೇಳಿ. ಭೂಮಿಯ ಮೇಲ್ಪದರದ ಶಿಲಾಭಾಗಗಳನ್ನು ಅಂತಂದರೆ ಭೂಮಿಯ ಮೇಲ್ಪದರದ ಶಿಲಾಭಾಗಗಳನ್ನು ನಗ್ನಗೊಳಿಸುವ ಅಥವಾ ಅಂತಂದ್ರೆ ಸವಿತಕ್ಕೆ ಒಳಪಡಿಸುವಂತಹ ಕ್ರಿಯೆಯನ್ನು ನಾವು ಭೂ ನಗ್ನೀಕರಣ ಅಂತೀವಿ. ಅಂತಂದ್ರೆ ಭೂಮಿಯ ಮೇಲ್ಪದರ ಸವಿದು ಹೋಗುವಂಥದ್ದು, ಭೂಮಿಯ ಮೇಲ್ಪದರದ ಶಿಲಾಭಾಗಗಳು ನಗ್ನಗೊಳಿಸುವ ಅಥವಾ ಸವೆತಕ್ಕೆ ಒಳಪಡಿಸುವಂಥ ಒಂದು ಕ್ರಿಯೆಯನ್ನು ನಾವು ಭೂನಗ್ನೀಕರಣ ಅಂತೇಳಿ ಕರಿತೀವಿ. ಭೂನಗ್ನೀಕರಣ ಅಂತಂದ್ರೆ ಡೆನ್ಯುಡೇಷನ್. ಡೆನ್ಯುಡೇಷನ್ ಎಂಬ ಆಂಗ್ಲ ಪದವು ಡೆನ್ಯುಡೇರ್ ಎಂಬ ಲ್ಯಾಟಿನ್ ಪದದಿಂದ ಬಳಕೆಗೆ ಬಂದಿದೆ. ಇದು ಭೂ ಮೇಲ್ಭಾಗವನ್ನು ನಗ್ನಗೊಳಿಸು ಅಥವಾ ಸವೆಸು ಎಂಬ ಅರ್ಥವನ್ನು ಕೊಡ್ತದೆ.
ನೆಕ್ಸ್ಟ್ ಕ್ವಶನ್ ನಂಬರ್ 22, ಭೂನಗ್ನೀಕರಣ ಕರ್ತೃಗಳೆಂದರೇನು? ಭೂನಗ್ನೀಕರಣದ ಪ್ರಮುಖ ಕರ್ತೃಗಳು ಯಾವುವು? ಭೂಮಿಯ ಮೇಲ್ಭಾಗವನ್ನು ಸವೆಸುವ ಅಥವಾ ವಿನ್ಯಾಸಗೊಳಿಸಲು ಕಾರಣವಾಗಿರುವಂತಹ ನೈಸರ್ಗಿಕ ಕರ್ತೃಗಳನ್ನು ನಾವು ಭೂನಗ್ನೀಕರಣದ ಕರ್ತೃಗಳು ಅಂತ ಹೇಳಿ ಕರಿತೀವಿ. ಅಂತಂದ್ರೆ ಭೂಮಿಯ ಮೇಲ್ಭಾಗವನ್ನು ಸವೆಸಲಿಕ್ಕೆ ಅಥವಾ ವಿನ್ಯಾಸಗೊಳ್ಳಲಿಕ್ಕೆ ಕಾರಣವಾಗಿರುವಂಥ ನೈಸರ್ಗಿಕ ಕರ್ತೃಗಳನ್ನು, ಯಾವುವು ನೈಸರ್ಗಿಕವಾಗಿ ಕಾರಣ ಆಗಿರ್ತಾವಲ್ಲ ಅಂಥವದನ್ನು ನಾವು ಭೂನಗ್ನೀಕರಣದ ಕರ್ತೃಗಳು ಅಂತೇಳಿ ಕರಿತೀವಿ. ಅವು ಯಾವುವು ಅಂತಂದ್ರೆ ಒಂದು ನದಿ, ಅಂತರ್ಜಲ, ಅಲೆಗಳು, ಗಾಳಿ, ಹಿಮನದಿಗಳು. ನೆಕ್ಸ್ಟ್ ಭೂನಗ್ನೀಕರಣದ ಕರ್ತೃಗಳು ನಿರ್ವಹಿಸುವ ಕಾರ್ಯಗಳು ಯಾವುವು? ಇದು 4 ಅಂಕಗಳಿಗೂ ಕೂಡ ಬರುವಂತಹ ಪ್ರಶ್ನೆ. ಹಾಗೆ 1 ಮಾರ್ಕ್ಸ್ 2 ಮಾರ್ಕ್ಸಲ್ಲೂ ಕೂಡ ಬರುವಂಥ ವೆರಿ ಇಂಪಾರ್ಟೆಂಟ್ ಕ್ವೆಶನ್. ಸೊ ಒಂದು ಸವೆತ ಕಾರ್ಯ, ಭೂನಗ್ನೀಕರಣದ ಕಾರ್ಯಗಳಲ್ಲಿ ಪ್ರಥಮ ಕಾರ್ಯ ಸವೆತ ಕಾರ್ಯ, ಭೂಮಿಯ ಮೇಲ್ಭಾಗವನ್ನು ಸವೆಸುವಿಕೆ. ನೆಕ್ಸ್ಟ್ 2 ಸಾಗಾಣಿಕೆ, ಸವೆಸಲ್ಪಟ್ಟಂಥ ಶಿಲಾವಸ್ತುಗಳನ್ನು ಬೇರೆ ಪ್ರದೇಶಕ್ಕೆ ಸಾಗಿಸುವಂತಹದ್ದು. ನೆಕ್ಸ್ಟ್ 3 ಸಂಚಯನ, ಸಂಚಯಿಸಿ ಸಾಗಿಸಲ್ಪಟ್ಟ ವಸ್ತುಗಳನ್ನು ಸಂಗ್ರಹಣೆ ಅಥವಾ ಸಂಚಯಿಸುವುದು. ಈ 3 ಕಾರ್ಯಗಳು ಏನದ ಅಂತಂದ್ರೆ ಭೂನಗ್ನೀಕರಣದ ಕರ್ತೃಗಳು ಪ್ರಮುಖವಾಗಿ ಈ ಮೇಲಿನ 3 ಕಾರ್ಯಗಳನ್ನು ಭೂನಗ್ನೀಕರಣ ಕರ್ತೃಗಳು ನಿರ್ವಹಿಸುತ್ತವೆ. So thank you all, thank you for watching ಅಂತ ಹೇಳ್ತಾ, ನೆಕ್ಸ್ಟ್ ಇದೇ ರೀತಿಯ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ನೋಡಿದ್ದಕ್ಕಾಗಿ thank you all. ಹಾಗೆ ಇನ್ನೂ ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರೋ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬಾಯ್ ಎವ್ರಿ ಒನ್.